ವಿಧಾನ ಪರಿಷತ್ತಿನಲ್ಲೂ ಸಹ ಕಲಾಪ ಆರಂಭವಾಗುತ್ತಿದ್ದಂತೆ ರಾಜ್ಯಸಭಾ ಚುನಾವಣೆ ಫಲಿತಾಂಶ ಘೋಷಣೆ ವೇಳೆ ದೇಶ ವಿರೋಧಿ ಘೋಷಣೆ ಕೂಗಿದ ಘಟನೆ ಪ್ರತಿಧ್ವನಿಸಿತು. ವಿರೋಧ ಪಕ್ಷದ ನಾಯಕ ಕೋಟ ಶ್ರೀನಿವಾಸ ಪೂಜಾರಿ ಘಟನೆ ಪ್ರಸ್ತಾಪಿಸಿ, ಬಿಜೆಪಿ ಇಂತಹ ಘಟನೆಯನ್ನು ಖಂಡಿಸುತ್ತದೆ, ಸರ್ಕಾರ ಕೂಡಲೇ ಪಾಕ್ ಪರ ಘೋಷಣೆ ಕೂಗಿದವರನ್ನು ತಕ್ಷಣ ಬಂಧಿಸಬೇಕು ಎಂದು ಆಗ್ರಹಿಸಿದರು.
ಇಲ್ಲ, ಅವಕಾಶ ಇಲ್ಲ, ಅವಕಾಶ ಇಲ್ಲ.
ಕಾಂಗ್ರೆಸ್ ಪಕ್ಷದ ಸಂಭ್ರಮಾಚರಣೆ ಕ್ಷಣ ನಾವು ಹೇಳೋದನ್ನು ಕೇಳಬೇಕು.
ಇವರೇ ಇವರೇ ನೋಡ್ರಿ ಪೂಜಾರಿ, ನೀವು ಹೇಳಿ ಗೊತ್ತಾಯ್ತು.
ಕೇಳಿದ ನಂತರ ಕಾನೂನು ಮಂತ್ರಿಗಳು ಉತ್ತರ ಕೊಡ್ಲಿ. ಸಭಾಪತಿ ಅವರಲ್ಲ, ಕಾನೂನು ಮಂತ್ರಿಗಳು ಉತ್ತರ ಕೊಡ್ಲಿ.
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ನೀವು ಹೇಳಿ.
ನಾನು 2 ನಿಮಿಷ ಹೇಳಿ ಮುಗಿಸ್ತೇನೆ. ಕೇಳೋ ತಾಳ್ಮೆ ಕೂಡ ಇಲ್ಲ ಅಂದ್ರೆ ಏನ್ ಸರ್ಕಾರಕ್ಕೆ?
ಅಲ್ಲಲ್ರಿ
ನೀವ್ ಏನ್ ಹೇಳಿದ್ರು ಕೇಳೋಣ ತಾಳ್ಮೆಯಿಂದ.
ಪೂಜಾರಿ,
ನೀವು ಕಾನೂನು ಮಂತ್ರಿಗಳು ಏನ್ ಹೇಳಿದ್ರು ಕೂಡ ಒಂದ್ಸಾರಿ ಕೇಳ್ತೇವೆ.
ಪೂಜಾರಿ ಅವ್ರೆ,
ಅವ್ರು ಏನು
ಇದಕ್ಕೆ ಉತ್ತರಿಸಿದ ಕಾನೂನು ಸಚಿವ ಎಚ್ಕೆ ಪಾಟೀಲ್, ದೇಶ ವಿರೋಧಿ ಘೋಷಣೆಗಳು ಕೇಳಿಬಂದಿಲ್ಲ, ಬಿಜೆಪಿ ಈಗಾಗಲೇ ದೂರು ನೀಡಿದ್ದು, ಒಂದು ವೇಳೆ ಆರೋಪ ಸಾಬೀತಾದಲ್ಲಿ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು.
ಅಲ್ಲಿ ನನಗೆ ಅಧ್ಯಕ್ಷರೇ, ಪ್ರಾಮಾಣಿಕವಾಗಿ ಎಲ್ಲಿಯೂ ಆ ರೀತಿ ಸ್ಲೋಗನ್ ರೇಸ್ ಮಾಡಿದ್ದು ಕೇಳಿಲ್ಲ. ಕೇಳಿ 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 ಕೇಳಿ.
ಈ ವೇಳೆ ಆಡಳಿತ ಮತ್ತು ಪ್ರತಿಪಕ್ಷಗಳ ಸದಸ್ಯರ ನಡುವೆ ವಾಗ್ವಾದ ನಡೆದು ಗದ್ದಲ ಪರಿಸ್ಥಿತಿ ನಿರ್ಮಾಣವಾದ ಹಿನ್ನೆಲೆಯಲ್ಲಿ ಸಭಾಪತಿ ಬಸವರಾಜ ಹೊರಟ್ಟಿ ಕಲಾಪವನ್ನು ಕೆಲಕಾಲ ಮುಂದೂಡಿದರು.
ಸರ್ಕಾರ ಒಂದ್ ನಿಮಿಷ, ಒಂದ್ ನಿಮಿಷ.
ಅಲ್ಲ
ಮತ್ತು ಗೃಹ ಮಂತ್ರಿಗಳು ಇದನ್ನು ಬೆಂಬಲಿಸ್ತಾರೆ.
ನೋಡಿ, ಕೇಳಿ ಕೇಳಿ ಒಂದ್ ನಿಮಿಷ.
ಆದ್ರೆ ಸರ್, ಇದು ಯಾವ ನ್ಯಾಯ ಸರ್?
ನನ್ನ ಮಾತು ಈಗೇನ್ ಮಾಡಿ, ನನ್ನ ಮಾತು ಕೇಳಿ.
ಅಲ್ಲ, ಏನ್ ಮಾಡ್ತೀರ ಅಂತ ಕೇಳಿದ್ರೆ
ಏ ಕೂಡಪ್ಪ,
ಎಲ್ಲಿವರೆಗೆ ಒಂದು ಭಯೋತ್ಪಾದಕನ ಭಾವನೆ ಇದ್ರೆ, ಎಲ್ಲಿವರೆಗೆ ಒಂದು ಭಯೋತ್ಪಾದಕರು ಅಂದ್ರೆ ಸರ್ಕಾರ.
ಸದನವನ್ನು 10 ನಿಮಿಷ ಮುಂದೂಡಲಾಗುವುದು.
ಮತ್ತೆ ಕಲಾಪ ಸಮಾವೇಶಗೊಳ್ಳುತ್ತಿದ್ದಂತೆಯೇ ಬಿಜೆಪಿಯ ಮುಖ್ಯ ಸಚೇತಕ ರವಿಕುಮಾರ್ ಪಾಕ್ ಪರ ಘೋಷಣೆ ಕೂಗಿರುವುದರ ಬಗ್ಗೆ ಸಚಿವರು ಅಸಂಬದ್ಧ ಹೇಳಿಕೆ ನೀಡುತ್ತಿರುವುದು ಖಂಡನೀಯ. ಇಂತಹ ನಿಷ್ಕ್ರಿಯ, ಸಂವಿಧಾನ ವಿರೋಧಿ ಹಾಗೂ ದೇಶದ್ರೋಹಿ ಸರ್ಕಾರವನ್ನು ವಜಾಗೊಳಿಸಬೇಕು ಎಂದು ಒತ್ತಾಯಿಸಿದರು.
ನಾನು ಹೇಳ್ತೇನೆ, ನಾನು ವಿಧಾನಸೌಧದಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆ
ನಾ ಇವರ ಹೌಸ್ ಅಡ್ಜರ್ನ್ ಮಾಡ್ತೀನಿ ನೋಡ್ರಿ. ಈ ತರ ಮನೆ ಅಡ್ಜರ್ನ್ ಮಾಡಿ ಹೋಗ್ತೀನಿ ನಾನು. ಏನು ಹುಡುಗಾಟಿಕೆ ಮಾಡ್ತೀರ?
ಸಭಾಪತಿಗಳೇ ನೋಡಿ, ಸಭಾಪತಿಗಳೇ, ವಿಧಾನಸೌಧದಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆ ಸ್ವಾಮೋಟೋ ಕೇಸನ್ನ ದಾಖಲು ಮಾಡಿದೆ.
ನೋಡಿ ನೋಡಿ ಅದು ಮಾತಾಡ್ಬೇಡ. ನಾ ಹೌಸ್ ಅಡ್ಜರ್ನ್ ಮಾಡಿ ಹೋಗ್ತೀನಿ ನೋಡ್ರಿ. ತಲೆ ಕೆಡಿಸ್ಕೊಳ್ಳಿ.
ಏನಂತ? ಈ ತರ ಘೋಷಣೆ ಕೂಗಿರ್ತಕ್ಕಂಥದ್ರ ವಿರುದ್ಧ ನಾವು ಈ ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡಿದ್ದೇವೆ.
ಸ್ವಾಮಿ, ನಾರಾಯಣ ಸ್ವಾಮಿ,
ಈ ವೇಳೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹಾಗೂ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಅವರು ಪ್ರತಿಪಕ್ಷದ ನಾಯಕ ರವಿಕುಮಾರ್ ದೇಶದ್ರೋಹದ ಮಾತಿಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಆಗ ಆಡಳಿತ ಹಾಗೂ ಪ್ರತಿಪಕ್ಷಗಳ ಸದಸ್ಯರ ನಡುವೆ ವಾಗ್ವಾದ ಆರಂಭವಾಯಿತು. ಬಿಜೆಪಿ ಸದಸ್ಯರು ಸದನದ ಬಾವಿಗೆ ಇಳಿದು ಗದ್ದಲ ಆರಂಭಿಸಿದ ಹಿನ್ನೆಲೆಯಲ್ಲಿ ಕಲಾಪವನ್ನು ನಿಯಂತ್ರಿಸುವ ಸಲುವಾಗಿ ಸಭಾಪತಿ ಸದನದ ಕಲಾಪವನ್ನು ಮತ್ತೆ ಕೆಲಕಾಲ ಮುಂದೂಡಿದರು.
ನಿಮ್ಗೆಲ್ಲ ಗೊತ್ತಾಗ್ತಿಲ್ಲ.
ನೋಡಿ,
ಮೂರನೇ ಬಾರಿ ಕಲಾಪ ಆರಂಭವಾದಾಗಲೂ ಆಡಳಿತ ಹಾಗೂ ಪ್ರತಿಪಕ್ಷ ಸದಸ್ಯರ ನಡುವೆ ಮತ್ತೆ ಅದೇ ವಿಚಾರವಾಗಿ ಮಾತಿನ ಚಕಮಕಿ ಮುಂದುವರಿಯಿತು.
ಸದನವನ್ನು 10 ನಿಮಿಷ ಮುಂದೂಡಲಾಗುವುದು.
ಏನ್ ದಾದಾಗಿರಿ?